ಎಲ್ರಿಗೂ ನಮಸ್ತೆ. ನಾನಿವತ್ತೊಂದು ಅಕ್ಕಿಯಿಂದ ತುಂಬ ಟೇಸ್ಟಿ ಸ್ವೀಟ್ ಮಾಡ್ತಾಯಿದ್ದೀನಿ. ಇವಾಗ ಈ ಅಕ್ಕಿನ ಇದು ಸ್ವಲ್ಪ ಕಡಿಮೆ ಒಂದು ಬಟ್ಲಿದೆ, ಅಕ್ಕಿ ಹಾಕ್ಬಿಟ್ಟು ಒಂದೆರಡು ನೀರಲ್ಲಿ ತೊಳೆದ್ಬಿಡೋಣ. ಇದು ಎರಡು ನೀರಲ್ಲಿ ತೊಳೆದಿದ್ದೀನಿ. ಇವಾಗ ಮುಳುಗಷ್ಟು ನೀರು ಹಾಕ್ಬಿಟ್ಟು ಒಂದೆರಡು ಗಂಟೆ ನೆನೆಯೋಕ್ಕೆ ಬಿಟ್ಬಿಡೋಣ. ಇವಾಗ ಅಕ್ಕಿ 2ರಿಂದ 3 ಗಂಟೆ ನೆಂದಿದೆ. ಇನ್ನೂ 1 ಗಂಟೆ ಬೇಕಂದರೆ ನೆನೆಸ್ಬೋದು. ನನಗಿಲ್ಲಿ 3 ಗಂಟೆ ನೆಂದಿದೆ. ನೀರು ಬಸ್ದು ಬಿಡೋಣ. ನೀರು ಬಸ್ದು ಜಾರಿಗೆ ಹಾಕ್ಕೊಂಬಿಡೋಣ. ಚೆನ್ನಾಗಿ ನೆಂದಿದೆ. ಎಲ್ಲ ಕ್ಲೀನಾಗಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾವೇನು ಅಕ್ಕಿ ನೆನೆಸಿದ್ವೋ ಅದೇ ಜಾರಲ್ಲಿ 1 ಕಪ್ಪು ತೆಂಗಿನ ತುರಿ ಹಾಕ್ಕೊಂಬಿಡೋಣ, ಒಂದು ಬಟ್ಲು. ಇವಾಗ ಈ ಒಂದು ಬಟ್ಲು ತೆಂಗಿನಕಾಯಿ ತುರಿ ಇದೆ, ಹಾಕ್ಬಿಡೋಣ. ಹಾಕ್ಬಿಟ್ಟು ಇದೇ ಒಂದು ಬಟ್ಲು ನೀರು ರುಬ್ಬಕ್ಕೆ ನಾನು ಉಪಯೋಗಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ರುಬ್ಬೋಣ. ಇವಾಗ ಅರ್ಧ ರುಬ್ಬಿದ್ದೀನಿ. ಮೊದಲೇ ಏಲಕ್ಕಿ ಹಾಕಬೇಕಾಯ್ತು. 3 ಏಲಕ್ಕಿ ಹಾಕಿ ನುಣ್ಣಗೆ ರುಬ್ಕೊಂಬಿಡೋಣ. ಇಷ್ಟು ನೈಸಿಗೆ ರುಬ್ಬಿದ್ದೀನಿ. ಫಸ್ಟ್ ಅಕ್ಕಿ ಹಾಕ್ಯಂಡು ರುಬ್ಬಿ ಆಮೇಲೆ ಕಾಯಿ ಹಾಕ್ಕೊಳ್ಬೋದು. ಇವಾಗ ಒಂದು ಬಟ್ಲು, ಅದೇ ಬಟ್ಲು ಅಕ್ಕಿ ಯಾವ ಬಟ್ಲಲ್ಲಿ ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಒಂದು ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ಮುಕ್ಕಾಲು ಬಟ್ಲನ್ನು ಹಾಕ್ಕೊಳ್ಬೋದು. ಇದಕ್ಕೆ 2 ಬಟ್ಲು ನೀರು ಸೇರಿಸ್ಬಿಡೋಣ. ಬೆಲ್ಲ ನಮಗೆ ಕರಗಲಿ, ಪಾಕ ಏನು ಬರೋದು ಬೇಡ, ಕರ್ಗಕ್ಕಿಟ್ಟಿದ್ದೀನಿ. ಇವಾಗ ಬೆಲ್ಲ ಕರಗಿದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ನಾವು ಯಾವುದಕ್ಕೆ ಯಾವ ಬಾಣಲೆಯಲ್ಲಿ ಮಾಡ್ತೀವೋ ಅದೇ ಬಾಣಲೆಗೆ ಸೋಸ್ಕೊಂಬಿಡೋಣ ಬೆಲ್ಲದ ನೀರನ್ನು. ಇವಾಗ ರುಬ್ಬಿರೋ ಕಾಯಿ ಮತ್ತು ಅಕ್ಕಿದನ್ನು ಹಾಕ್ಕೊಂಬಿಡೋಣ. ಅಲ್ಲಿ ಬೆಲ್ಲದ ನೀರಿಗೇನೆ ಹಾಕಿದ್ದೀನಿ. ಇವಾಗ ಒಟ್ಟಾರೆ 4 ಬಟ್ಲು, ಒಂದು ಬಟ್ಲು ಅಕ್ಕಿಗೆ 4 ಬಟ್ಲು ನೀರು ಬೇಕಾಗುತ್ತೆ. ನಾನು ಜಾರ್ ತೊಳೆದು ಹಾಕೋದಕ್ಕೋಸ್ಕರ ಒಂದು ಬಟ್ಲು ನೀರು ಉಪಯೋಗಿಸ್ತೀನಿ. ಇವಾಗ ಜಾರ್ ತೊಳೆದನ್ನು ಇದಕ್ಕೇ ಹಾಕ್ಕೊಂಬಿಡೋಣ. ಇವಾಗ ಗ್ಯಾಸ್ ಹಚ್ಬಿಟ್ಟು ಇಡೋಣ. ಇಟ್ಬಿಟ್ಟು ಮಿಕ್ಸ್ ಮಾಡ್ತಾ ಇರೋಣ. ಇವಾಗ ಮೀಡಿಯಮ್ ಉರಿನಲ್ಲೇ ಇದೆ. ಈ ಥರ ತಳದಿಂದ ಗಟ್ಟಿ ಆಗ್ತಾ ಬರ್ತದೆ, ಏನಾಗಲ್ಲ, ಮಿಕ್ಸ್ ಮಾಡ್ತಾ ಇರೋಣ. ತಳ ಇದು ತುಂಬ ಬೇಗನೆ ಗಟ್ಟಿ ಆಗ್ಬಿಡುತ್ತೆ. ಇವಾಗ ಈ ಟೈಮಲ್ಲಿ ನಾವು ಒಂದೆರಡು ಸ್ಪೂನು ತುಪ್ಪ ಸೇರಿಸೋಣ.
ಎರಡೆರಡೇ ಸ್ಪೂನ್ ತುಪ್ಪ ಸೇರಿಸ್ಕೊಂತ ಮಿಕ್ಸ್ ಮಾಡ್ತಾ ಹೋಗೋಣ. ಬೇಯುತ್ತೆ. ಮೀಡಿಯಮ್ ಉರಿನಲ್ಲೇ ಇದೆ, ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇದೆ. ಇದೇ ಥರ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ನಿಧಾನ ಉರಿನಲ್ಲಿ ಬೇಯಬೇಕದು. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮತ್ತೆರಡು ಸ್ಪೂನ್ ತುಪ್ಪ ಹಾಕಿದ್ದೆ, ಮೊದಲು 2 ಸ್ಪೂನ್ ಹಾಕಿದ್ದೀನಿ, ಮತ್ತೆರಡು ಸ್ಪೂನು ತುಪ್ಪ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾ ಹೋಗೋಣ. ಅದು ಸಹ ಬೇಯಬೇಕದು, ಇದೇ ಥರ ಬೇಯುತ್ತೆ. ಇವಾಗ ಇದೇ ಇನ್ನೂ ಸ್ವಲ್ಪ ತುಪ್ಪ ಸೇರಿಸೋಣ. ಒಟ್ಟು 8ರಿಂದ ಒಂದು 10 ಸ್ಪೂನ್ ತುಪ್ಪ ಬೇಕಾಗುತ್ತೆ. ಇದೇ ಥರ ತುಪ್ಪ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂತ ಬೇಯಿಸ್ಬಿಡೋಣ. ಚೆನ್ನಾಗಿ ಬೇಯಬೇಕಿದು ನಮಗೆ. ಇವಾಗ ನೋಡೋಣ, ಚೆನ್ನಾಗಿ ಕರೆಕ್ಟಾಗಿ ಬೆಂದಿದೆಯೇನೋ ಸ್ವಲ್ಪ ತೆಕ್ಕೊಂಬಿಡೋಣ. ಒಂದು ತಟ್ಟೆಗೆ ಹಾಕ್ಕೊಂಬಿಟ್ಟು ಇದೇ ಥರ, ಅಂದರೆ ತಟ್ಟೆಗೆ ಹತ್ತಬಾರ್ದು ಇದು, ಇನ್ನೂ ಹತ್ತುತ್ತಾ ಇದೆ ತಟ್ಟೆಗೆ. ಇವಾಗ ಹಾಕಿಬಿಟ್ಟು ಇನ್ನೂ ಒಂದೆರಡು ಸ್ಪೂನ್ ತುಪ್ಪ ಸೇರಿಸ್ಬಿಡೋಣ. ತಟ್ಟೆಗೆ ಹತ್ತಬಾರ್ದು ಅದು. ಸೊ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕ್ತೀನಿ ತುಪ್ಪನ ಹಾಕ್ಬಿಟ್ಟು ಈ ಥರ ಬೇಯಿಸೋಣ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೇಯಬೇಕದು. ಚೆನ್ನಾಗಿ ಅಕ್ಕಿ ಹಿಟ್ಟಾದ್ರಿಂದ ಚೆನ್ನಾಗಿ ಬೆಂದಷ್ಟು ಚೆನ್ನಾಗಿ ಬರುತ್ತೆ. ಇದು ಚೆನ್ನಾಗಿ ಬೆಂದಿದೆ, ಇನ್ನೇನು ಕಂಪ್ಲೀಟ್ ಆಗಿದೆ. ತುಪ್ಪ ಸಾಕು ಅನ್ನಿಸ್ತತೆ, ಇದೆ ಕರೆಕ್ಟಾಗಿದೆ. ತುಪ್ಪ ತಳ ಎಲ್ಲ ಬಿಟ್ಟಿದೆ. ಇನ್ನೊಂದು 2 ನಿಮಿಷ ಬಿಟ್ಬಿಟ್ಟು ನೋಡೋಣ. ಇವಾಗ ಕಂಪ್ಲೀಟಾಗಿ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ, ಬೆಂದಿದೆ. ಇದೆಲ್ಲ ತಳ ಬಿಟ್ಟಿದೆ. ತುಪ್ಪನೂ ಸ್ವಲ್ಪ ಮತ್ತೆ ಎಕ್ಸ್ಟ್ರಾ ಹಾಕಿದ್ದೆ ನಾನು. ನೋಡೋಣ, ಒಂದು ತಟ್ಟೆಗೆ ಹಾಕಿಬಿಟ್ಟು ನೋಡಿದರೆ ತಟ್ಟೆಗೆ ಹತ್ತಬಾರ್ದು. ಇದೆ ಹತ್ತುತ್ತಾ ಇಲ್ಲ, ಕರೆಕ್ಟಾಗಿ ಬೆಂದಿದೆ. ಇವಾಗ ನಾವು ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡೋಣ. ಕಂಪ್ಲೀಟಾಗಿ ರೆಡಿಯಾಗಿತ್ತೆ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಇನ್ನೊಂದು ಸಲ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡೋಣ, ರೆಡಿಯಾಗಿದೆ. ಇವಾಗ ತುಪ್ಪ ಹಚ್ಚಿದ ತಟ್ಟೆಗೆ ಹಾಕ್ಕೊಂಬಿಡೋಣ. ತುಪ್ಪ ಎಲ್ಲ ಕರೆಕ್ಟಾಗಿದೆ. 8ರಿಂದ 10 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇವಾಗ ಎಲ್ಲ ಸಮ ಮಾಡ್ಕೊಂಬಿಡೋಣ. ಇವಾಗ ಈ ಥರ ಒಂದು ಬಟ್ಲಲ್ಲಿ ಸ್ವಲ್ಪ ಸಮ ಮಾಡ್ಕೊಂಬಿಡೋಣ. ಇವಾಗ ಚೆನ್ನಾಗಿ ಸಮ ಮಾಡಿದ್ದೀನಿ. ಇವಾಗ ಇದು ತಣ್ಣಗಾಗಕ್ಕೆ ಬಿಟ್ಬಿಡೋಣ. 1-2 ಗಂಟೆ ಬೇಕಾಗುತ್ತೆ, ತಣ್ಣಗಾಗಲಿ. ಇವಾಗ 1 ಗಂಟೆ ಬಿಟ್ಟಿದ್ದೆ, ತಣ್ಣಗಾಗಿದೆ. ಕಟ್ ಮಾಡೋಣ. ನಮ್ಗೆ ಯಾವ ಸೈಜು ತುಂಬ ಚೆನ್ನಾಗಿ ಬಂದಿದೆ, ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಂಬಿಡೋಣ.
ಟೇಸ್ಟ್ ಅಂತೂ ಸೂಪರ್ ಟೇಸ್ಟು, ಹೆಲ್ದಿ ಮತ್ತು ಮಕ್ಕಳಿಗಂತೂ ತುಂಬ ಒಳ್ಳೆಯ ಒಂದು ಹೆಲ್ದಿ ಟೇಸ್ಟ್ ಇದು. ಈ ಥರ ಕಟ್ ಮಾಡ್ಕೊಂಬಿಡೋಣ. ಅದ್ಭುತ ಟೇಸ್ಟ್ ಇದು. ಹಾಗೆಯೇ ಸ್ವಲ್ಪ ಇಟ್ಕೊಂಡು ನಾವು ತಿನ್ಬೋದು. ಕಟ್ ಮಾಡಿದ್ದೀನಿ, ಇವಾಗ ಪೀಸ್ ತೆಕ್ಕೊಂಬಿಡೋಣ. ಇದೇನು ತುಂಬಾ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ. ತುಪ್ಪ ತುಂಬಾ ಬೇಕಾಗಲ್ಲ, ಒಂದು 6ರಿಂದ 8 ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ಇಲ್ಲಾಂದರೆ ಜಾಸ್ತಿ ಹಾಕಿದರೆ ತುಪ್ಪ ಎಲ್ಲ ಬಿಟ್ಟುಬಿಡುತ್ತೆ. ಇದು ಆದ್ರೂ ಸ್ವಲ್ಪ ಜಾಸ್ತಿನೇ ಆಗಿದೆ. ಇದು ಕೈಗೆಲ್ಲ ಹತ್ತುತ್ತೈತೆ, ಈ ಥರ ಕೈಗೆ ಹತ್ತಬಾರ್ದು. ಒಂದು 6 ಸ್ಪೂನ್, 4ರಿಂದ 5 ಸ್ಪೂನು ಸಾಕಾಗುತ್ತೆ. ನಿಧಾನ ಊರಿನಲ್ಲಿ ಬೇಯಿಸಬೇಕು. ತುಂಬ ಅದ್ಭುತ ಟೇಸ್ಟು. ನಮಗೆ ಸ್ವೀಟ್ ಇಲ್ಲಿ ತುಂಬ ಪರ್ಫೆಕ್ಟ್ ಆಗಿದೆ. ಬೇಕಂದರೆ ಇನ್ನೂ ಒಂದು ಕಾಲು ಬಟ್ಲು ಸ್ವಲ್ಪ ಸ್ವೀಟ್ ಇಷ್ಟಪಡೋರು ಹಾಕ್ಯಂದ್ರೂ ನಡೆಯುತ್ತೆ. ತುಂಬ ಅದ್ಭುತ ಟೇಸ್ಟು. ನಾನು ಏಲಕ್ಕಿ ಹಾಕಿ ರುಬ್ಬಿದ್ದೀನಿ, ಏಲಕ್ಕಿ ಪುಡಿ ಇದ್ರೂ ಹಾಕ್ಕೊಳ್ಬೋದು. ನಮಗೆ ಬೇಕಂದ ತಕ್ಷಣ ನಾವಿವತ್ತು ಮಾಡಿಟ್ಟರೆ ಬೆಳಗ್ಗೆ ತಿಂಡಿ ಜೊತೆಗೆ ಸಂಡೇ ಏನಾದರೂ ಅರ್ಜೆಂಟಿಗೆ ಮಕ್ಕಳಿದ್ರೆ ಸ್ವೀಟ್ ಕೇಳ್ತಾ ಇರ್ತಾರೆ. ಆವಾಗ ಬೆಳಗ್ಗೆ ಭಾನುವಾರ ಶನಿವಾರ ಸಾಯಂಕಾಲ ಮಾಡಿಟ್ಟರೆ ಬೆಳಗ್ಗೆ ಚಿತ್ರಾನ್ನ ಅವಲಕ್ಕಿ ಜೊತೆಗೆ ಈ ಥರ ಒಂದು ಸ್ವೀಟ್ ಅದ್ಭುತ ಟೇಸ್ಟು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.